ಪಾದಯಾತ್ರೆ ಯಶಸ್ವಿ ಆಯಿತು. ಕೊನೆ ದಿನ 70-80 ಸಾವಿರ ಜನ ಸೇರಿದ್ರು, ತಾವೆಲ್ಲರೂ ಕೂಡ ನೋಡಿದ್ದೀರಿ. ಅದು ಇನ್ನೂ ಕೂಡ ಅದಕ್ಕಿಂತ ಹೆಚ್ಚು ನಂಗೆ ಸಂತೋಷ ತಂದು ಕೊಟ್ಟಿದ್ದು, ಒಂದು ಕಡೆ ಕೇಂದ್ರದ ನಮ್ಮ ಹಿರಿಯರು ತುಂಬಾ ಸಂತೋಷವನ್ನು ವ್ಯಕ್ತಪಡಿಸಿದ್ರು, ಮಾನ್ಯ ಅಮಿತ್ ಶಾ ಜಿ ಅವರು, ನಡ್ಡಾಜಿ ಅವರು, ಸಂತೋಷ್ ಜಿ ಅವರು. ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ಯಾವುದೇ ಪಕ್ಷ ಕೂಡ ಇಷ್ಟು ಯಶಸ್ವಿಯಾಗಿ ಹೋರಾಟವನ್ನು ಮಾಡಿರಲಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಅದು ಅದಕ್ಕಿಂತ ಹೆಚ್ಚು ಸಂತೋಷ ಕೊಟ್ಟಿದ್ದಂತ ಸಂಗತಿ ಅಂತ ಹೇಳಿದ್ರೆ, ಪಾದಯಾತ್ರೆ ಪೋಸ್ಟ್ ಇಂಪ್ಯಾಕ್ಟ್ ರಾಜ್ಯದಲ್ಲಿ ನಾನು ಎಲ್ಲೇ ಹೋದ್ರು, ಬೆಂಗಳೂರಿನಲ್ಲಿ ಎಲ್ಲೇ ಓಡಾಡ್ತಾ ಇದ್ರು ಕೂಡ ಆಟೋ ಚಾಲಕರು ಇರ್ಬೋದು, ಟ್ಯಾಕ್ಸಿ ಚಾಲಕರು ಇರ್ಬೋದು, ಅವರು ಕೂಡ ಓ ವಿಜಯಣ್ಣ ಅಂತೇಳಿ ವಿಶ್ ಮಾಡ್ತಕ್ಕಂಥದ್ದು. ಅಂದ್ರೆ ಒಂದು ಹೋರಾಟ, ಒಂದು ಪಾದಯಾತ್ರೆ ಅದರ ಒಂದು ಪರಿಣಾಮ ಆಗಿರ್ತದೆ ಅನ್ನೋದನ್ನ ನಾನು ಕೂಡ ಅದನ್ನ ಅನುಭವಿಸ್ತಾ ಇದ್ದೇನೆ. ಪಾದಯಾತ್ರೆ ಯಶಸ್ವಿ ಆಯಿತು. ಕೊನೆ ದಿನ 70-80 ಸಾವಿರ ಜನ ಸೇರಿದ್ರು, ತಾವೆಲ್ಲರೂ ಕೂಡ ನೋಡಿದ್ದೀರಿ. ಅದು ಇನ್ನೂ ಕೂಡ ಅದಕ್ಕಿಂತ ಹೆಚ್ಚು ನಂಗೆ ಸಂತೋಷ ತಂದು ಕೊಟ್ಟಿದ್ದು, ಒಂದು ಕಡೆ ಕೇಂದ್ರದ ನಮ್ಮ ಹಿರಿಯರು ತುಂಬಾ ಸಂತೋಷವನ್ನು ವ್ಯಕ್ತಪಡಿಸಿದ್ರು, ಮಾನ್ಯ ಅಮಿತ್ ಶಾ ಜಿ ಅವರು, ನಡ್ಡಾಜಿ ಅವರು, ಸಂತೋಷ್ ಜಿ ಅವರು. ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ಯಾವುದೇ ಪಕ್ಷ ಕೂಡ ಇಷ್ಟು ಯಶಸ್ವಿಯಾಗಿ ಹೋರಾಟವನ್ನು ಮಾಡಿರಲಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಅದು ಅದಕ್ಕಿಂತ ಹೆಚ್ಚು ಸಂತೋಷ ಕೊಟ್ಟಿದ್ದಂತ ಸಂಗತಿ ಅಂತ ಹೇಳಿದ್ರೆ, ಪಾದಯಾತ್ರೆ ಪೋಸ್ಟ್ ಇಂಪ್ಯಾಕ್ಟ್ ರಾಜ್ಯದಲ್ಲಿ ನಾನು ಎಲ್ಲೇ ಹೋದ್ರು, ಬೆಂಗಳೂರಿನಲ್ಲಿ ಎಲ್ಲೇ ಓಡಾಡ್ತಾ ಇದ್ರು ಕೂಡ ಆಟೋ ಚಾಲಕರು ಇರ್ಬೋದು, ಟ್ಯಾಕ್ಸಿ ಚಾಲಕರು ಇರ್ಬೋದು, ಅವರು ಕೂಡ ಓ ವಿಜಯಣ್ಣ ಅಂತೇಳಿ ವಿಶ್ ಮಾಡ್ತಕ್ಕಂಥದ್ದು. ಅಂದ್ರೆ ಒಂದು ಹೋರಾಟ, ಒಂದು ಪಾದಯಾತ್ರೆ ಅದರ ಒಂದು ಪರಿಣಾಮ ಆಗಿರ್ತದೆ ಅನ್ನೋದನ್ನ ನಾನು ಕೂಡ ಅದನ್ನ ಅನುಭವಿಸ್ತಾ ಇದ್ದೇನೆ.